ಬಡ್ಜೆಟ್ ಅಲ್ಲ, ಜನಪರ ಬಡ್ಜೆಟ್ ಬಹಳ ಸ್ಪಷ್ಟನೆಯಿಂದ ಹೇಳಿದ್ದಾರೆ. ನಾನು ಅದನ್ನು ಒತ್ತಾಸೆಯನ್ನು ಮಾಡಿದೆ. ಯಾಕೆ ಜನಪರ ಇದೆ ಅಂತ ಹೇಳಿದ್ರೆ, ಸಮಾಜದ ಅತ್ಯಂತ ಕೆಳಮಟ್ಟದಿಂದ ಹಿಡಿದು ಮೇಲ್ವರ್ಗದವರೆಗೆ ಒಂದಲ್ಲ ಒಂದು ರೀತಿ ಅನುಕೂಲ ಆಗುವ ರೀತಿಯಲ್ಲಿ ಬಜೆಟ್ ಮಂಡನೆ ಆಗಿದೆ. ವಿಶೇಷವಾಗಿ ಮಧ್ಯಮ ವರ್ಗದವರಿಗೆ ಬಹಳ ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯ ಹನ್ನೆರಡು ಲಕ್ಷ ಇದ್ದರೆ ನೋ ಟ್ಯಾಕ್ಸ್. ಹನ್ನೆರಡು ಲಕ್ಷದಿಂದ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಅದಕ್ಕೆ ಸ್ಲ್ಯಾಬ್ ಮಾಡಿ. ಮೊದಲು ನಿನ್ನೆ ಎಲ್ಲ ಅನೇಕ ಮಾಧ್ಯಮದಲ್ಲಿ, ವಿಶೇಷವಾಗಿ ಟಿ ವಿಯಲ್ಲಿ ವಿಮರ್ಶೆ ಕೂಡ ಆಗಿದೆ. ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಡಿದು ಮೊದಲ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರೆಗೆ ಹೇಗೆ ಈ ಆನ್ಯುವಲ್ ಅಂದರೆ ವಾರ್ಷಿಕ ಆದಾಯದಲ್ಲಿ ಎಷ್ಟು ತೆರಿಗೆ ಹೋಗ್ತಾ ಇತ್ತು, ಮೇಲೆ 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 ಹೋದಾಗೆ ಎಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್, ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಉಳಿತಿತ್ತು. ಒಬ್ಬ ವ್ಯಕ್ತಿ ಒಂದು ಲಕ್ಷದ ಅಷ್ಟು ಸಂಬಳ ತೆಗೆದುಕೊಂಡ್ರೆ ಅವರಿಗೆ ಉಳಿತಾ ಇದ್ದಿದ್ದು ನಲವತ್ತು ಸಾವಿರ ರೂಪಾಯಿ ಸಂಬಳ, ಒಂದು ಲಕ್ಷ. ಈಗ ಆ ಥರ ಇಲ್ಲ. ಅದು ಎಲ್ಲವನ್ನೂ ನಮ್ಮ ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಕಡಿಮೆ ಕಡಿಮೆ ಮಾಡ್ತಾ ಇವತ್ತು ಟ್ಯಾಕ್ಸ್ ಎಷ್ಟು ಅಂದರೆ ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ಅಷ್ಟೇ, ಅರವತ್ತೈದು ಸಾವಿರ ಉಳಿತದೆ. ಮೊದಲು ಏನಾದರೂ ಹನ್ನೆರಡು ಲಕ್ಷ ಹಿಂದಿನ ಇದನ್ನು ನೀವು ತೆಗೆದುಕೊಂಡ್ರೆ, ನೀವು ಹನ್ನೆರಡು ಲಕ್ಷ ವಾರ್ಷಿಕ ಆದಾಯ ಇದ್ದರೆ ಅದರಲ್ಲಿ ಎಂಬತ್ತು ಸಾವಿರ ಹೆಚ್ಚು ಟ್ಯಾಕ್ಸ್ ಇರ್ತಿತ್ತು. ಇವತ್ತು ಎಂಬತ್ತು ಸಾವಿರ ರೂಪಾಯಿ ಉಳೀತದೆ ಒಬ್ಬ ವ್ಯಕ್ತಿಗೆ. ಹನ್ನೆರಡು ಲಕ್ಷದ ಹದಿಮೂರು ಲಕ್ಷ ಇದ್ದರೆ ಅಷ್ಟು ಉಳಿಯುವಂಥ ಸ್ಲ್ಯಾಬ್ ಇದನ್ನು ಮಾಡಿದ್ದಾರೆ. ಹಾಗಾಗಿ ಉಳಿದ ವಿಚಾರಗಳನ್ನು ಹೇಳಿದ್ದಾರೆ. ಇವತ್ತು ರೈತರಿಗೆ ಇರ್ಬೋದು, ಎಲ್ಲ ವರ್ಗದ ಎಲ್ರಿಗೂ ಹೇಳಿದ್ದಾರೆ. ಬಹುಶಃ ಈ ಹಿನ್ನೆಲೆ ಒಳಗೆ ಇವತ್ತು ಇದೊಂದು ಜನಪ್ರಿಯ ಬಡ್ಜೆಟ್ ಆಗಿದೆ, ಜನಪರ ಬಡ್ಜೆಟ್ ಆಗಿದೆ ಅಂತ ಹೇಳೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದರ ಜೊತೆಗೆ ಬಹುಶಃ ಇವತ್ತು ಕೇಂದ್ರ ಸರ್ಕಾರ ಯಾವ ವರ್ಗದವರನ್ನ ಮೇಲೆ ತರಬೇಕು, ಸ್ವಾಭಿಮಾನಿ ಸ್ವಾವಲಂಬಿ, ನಮ್ದೊಂದು ಘೋಷಣೆ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್. ಅದಕ್ಕೆ ಪೂರಕವಾಗಿ ಇವತ್ತು ಬಡ್ಜೆಟ್ ಏನು ಇವತ್ತು ಗ್ರಾಮೀಣ ಅಭಿವೃದ್ಧಿ ಆಗಬೇಕು, ಅತಿ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ. ಸುಮಾರು ಎರಡು ಲಕ್ಷ ಚಿಲ್ಲರೆ ಕೋಟಿ ಅನುದಾನವನ್ನು ಗ್ರಾಮೀಣಾಭಿವೃದ್ಧಿಗೆ ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಅಡಿಯಲ್ಲಿ ರಸ್ತೆಗಳಿರ್ಬೋದು, ಜಲ್ ಜೀವನ್ ಮಿಷನ್ ಇವತ್ತು ಏನು ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯೋ ನೀರು ಸಾಕಷ್ಟು ಕೊಟ್ಟಿದ್ದಾರೆ, ಆ ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ. ಹಾಗೆ ನಗರೋತ್ಥಾನ, ಈಗ ಇಲ್ಲೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಆಗ್ತಾ ಇದೆಯಲ್ಲ, ಅದನ್ನು ಹೆಚ್ಚು ಹೆಚ್ಚು ಕೊಡಬೇಕಾಗಿತ್ತು, ಅದನ್ನು ಡಬಲ್ ಮಾಡಿ ನಗರದ ಅಭಿವೃದ್ಧಿ ನೋಡಿದ್ದಾರೆ, ಹಾಗೆ ಹಳ್ಳಿಗಳ ಅಭಿವೃದ್ಧಿಯನ್ನು ನೋಡಿದ್ದಾರೆ. ರಕ್ಷಣೆಗೆ ಏನು ಮಾಡಬೇಕು ಅದನ್ನು ಖಂಡಿತ ಮಾಡಿದ್ದಾರೆ. ಉದ್ಯೋಗ ಸೃಷ್ಟಿ ಹೇಗೆ ಆಗಬೇಕು ಅಂತ ಹೇಳುವುದನ್ನು ಕೂಡ ಅದಕ್ಕೆ ಕೆಲವು ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲವೂ ನನಗಿಂತ ಹೆಚ್ಚು ತಾವು ಪತ್ರಕರ್ತರು ಇದನ್ನು ವಿಮರ್ಶೆ ಮಾಡಿ, ನೀವು ನಾನು ಎಲ್ಲ ಪತ್ರಿಕೆಗಳ ಹೆಚ್ಚು ಕಮ್ಮಿ ಸಂ ಎಡಿಟೋರಿಯಲ್ ಅಥವಾ ಸಂಪಾದಕೀಯ ಇದನ್ನು ನೋಡಿದೆ. ಯಾವ ಪತ್ರಿಕೆಗಳು ಇದರ ವಿರೋಧವನ್ನಂತೂ ಹೇಳಿಲ್ಲ, ಏನು ನ್ಯೂನತೆಗಳೇ ಹೇಳಿಲ್ಲ. ಜನಪರವಾದಂಥ ಬಡ್ಜೆಟ್ ಇದೆ ಅಂದರೆ ಸ್ವಾಗತ. ವಿದೇಶಗಳಲ್ಲಿ ಕೂಡ ವಿದೇಶದ ಅನೇಕ ಪತ್ರಗಳು ಪತ್ರಿಕೆಗಳು ಬಡ್ಜೆಟನ್ನು ಸ್ವಾಗತ ಮಾಡಿದ್ದೇವೆ. ಬಹುಶಃ ನಾನು ಅವ್ರ ಬಗ್ಗೆ ಎಲ್ಲ ಟೀಕೆಯನ್ನು ಮಾಡಕ್ಕೆ ಹೋಗಲ್ಲ, ಅವರು ಟೀಕೆಗೆ ಅರ್ಹರೂ ಅಲ್ಲ, ಅದು ಬೇರೆ ಆಯ್ತಲ್ವಾ. ಅವರಿಗೆ ಮಾತ್ರ ಅದು ಹಾಗೆ ಕಾಣ. ಆಗಲೇ ಹೇಳಿದಾಗೆ ನಮ್ಮ ಮುಖ್ಯಮಂತ್ರಿಗಳು ನಾ ಕೇಂದ್ರದಿಂದ ಏನು ನಿರೀಕ್ಷೆ ಮಾಡಲ್ಲ, ಏನಂತಾರ ಅರ್ಥ, ಬಜೆಟ್ ಮಂಡನೆ ಆಗಿಲ್ಲ, ಏನು ನಿರೀಕ್ಷೆ ಮಾಡಲ್ಲ ಅಂತ. ಯಾವುದೋ ಒಂದು ಕೆಲವು ರಾಜ್ಯಗಳಲ್ಲಿ ಯಾವುದೋ ಕೆಲವು ಸ್ಪೆಸಿಫಿಕ್ ಆಗಿ ಕೆಲವು ಉದ್ಯೋಗ ನಿಮಿತ್ತ ಕೆಲವು ಕಾರ್ಖಾನೆಗಳು ಅಥವಾ ಕೆಲವು ಇದನ್ನು ಸ್ಥಾಪನೆ ಮಾಡುವಾಗ ಆ ರಾಜ್ಯಗಳ ಹೆಸರನ್ನು ಮೆನ್ಷನ್ ಮಾಡ್ತಾರೆ. ಬಿಹಾರದ್ದು ಮಾಡಿದರೆ, ಗುಜರಾತದ್ದು ಒಂದೆರಡು ಮಾಡಿದ್ದನ್ನು ಬಿಟ್ಟರೆ ಬೇರೆ ಯಾವ ರಾಜ್ಯದ ಹೆಸರಾಗಿಲ್ಲ. ಅದೇನು ಕರ್ನಾಟಕದ್ದು ಮಾತ್ರ. ಬ ಇನ್ನೊಂದು ಬಹಳ ಆಪಾದನೆ ಮಾಡುವಂಥದ್ದು ಏನಂದರೆ we are number two, ಯಾವುದು ಜಿ ಎಸ್ ಟಿ ಪೇಮೆಂಟ್. ಆದರೆ ಅದಕ್ಕೆ ಜಿ ಎಸ್ ಟಿ ಒಂದು ಕಮಿಟಿಯೇ ಇದೆಯಲ್ಲ, ಅದರಲ್ಲಿ ಹೆಡೆಡ್ ಬೈ ಫೈನಾನ್ಸ್ ಮಿನಿಸ್ಟರ್, ಅಂದರೆ ಅವರ ನೇತೃತ್ವದಲ್ಲಿ ಜಿ ಎಸ್ ಟಿ. ನಮ್ಮ ಕರ್ನಾಟಕದ್ದು ಕೃಷ್ಣ ಬೈರೇಗೌಡರು ಇದ್ದಾರೆ, ಅಥವಾ ಫೈನಾನ್ಸ್ ಈ ಹಣಕಾಸು ಆಯೋಗ ಇದೆ, ಅಲ್ಲಿ ತೀರ್ಮಾನ ಜನಸಂಖ್ಯೆ ಆಧಾರದ ಮೇಲೆ. ಅದಕ್ಕೆ ಈಗ ನಮ್ಮ ಆಂಧ್ರದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನೀವು ಸ್ವಲ್ಪ ಮಕ್ಕಳು ಜಾಸ್ತಿ ಇದು ಮಾಡಿ, ನಾವು ಸ್ಯಾಚುರೇಟೆಡ್ ಅಂದರೆ ಡೆತ್ ಮತ್ತು ಸಾವು, ಹುಟ್ಟು ಸಾವು, ಜನನ ಇದು ಒಂಥರ ಸ್ಯಾಚುರೇಟೆಡ್ ಆಗೋಗಿದೆ. ಇಲ್ಲ, ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ಕೊಡುವಂಥದ್ದು ಸಂವಿಧಾನದಲ್ಲೇ ಇರುವಂಥದ್ದು, ಅದನ್ನು ಬದಲಾವಣೆ ಮಾಡಿದ್ರೆ ಆಗುತ್ತಾ? ಹಾಗಾಗಿ ಕರ್ನಾಟಕ ಹೆಚ್ಚು ಟ್ಯಾಕ್ಸ್ ಕೊಟ್ಟರು ಏನು G S T G S ಟಿಲಿ ಎರಡು ಟೈಪ್, ಒಂದು ಸ್ಟೇಟದಿದೆ, ಇನ್ನೊಂದು ಸೆಂಟ್ರಲ್. ಜಿ ಎಸ್ ಟಿ ರಾಜ್ಯ ಸರ್ಕಾರಕ್ಕೆ ಏನು ಬರಬೇಕು ಅದು ಆಟೋಮೆಟಿಕ್ ಕೇಂದ್ರದಲ್ಲಿ ಹೋದ ತಕ್ಷಣ ರಿಲೀಸ್ ಆಗ್ತಾನೇ ಇರ್ತದೆ. ಇಲ್ದಿದ್ರೆ ಇವರು ಐವತ್ತೆರಡು ಸತಿ ಟ್ಯಾಕ್ಸ್ ಏನು ಇಲ್ಲ, ಎಕ್ಸೆಪ್ಟ್ ಪೆಟ್ರೋಲಿಗೆ ಒಂದಿಷ್ಟು ಹಾಕೊಂಡು ಜನರಿಗೆ ತೊಂದರೆ ಕೊಡೋದು ಬಿಟ್ಟರೆ ಏನಿದೆ ಅದನ್ನೇ ಇವರು ಗ್ಯಾರಂಟಿಗಳಿಗೆ ಕೊಡೋದು. ಹಾಗಾಗಿ ಏನೂ ಇಲ್ಲ, ನಮ್ಮ ಹಕ್ಕು ಇದು ಹಕ್ಕಿನ ಪ್ರಶ್ನೆ ಅಲ್ಲ, ಸಂವಿಧಾನಬದ್ಧವಾಗಿ ಇರುವಂಥದ್ದು. ಜಿ ಎಸ್ ಟಿ ಕಮಿಟಿಯಲ್ಲಿ ತೀರ್ಮಾನ ಆಗುತ್ತೆ. ಆಮೇಲೆ ಫೈನಾನ್ಸ್ ಏನು ಯೋಜನಾ ಆಯೋಗ ಅಂತ ಏನಿದೆ ಅದರಲ್ಲಿ ಹಣಕಾಸು ಆಯೋಗ ಅಂತ ಒಂದಿದೆ, ಅದರಲ್ಲಿ ತೀರ್ಮಾನ ಆಗುತ್ತೆ. ಅದರ ಪ್ರಕಾರ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಅಲ್ಲಿ ನಿರ್ಮಲಾ ಸೀತಾರಾಮನ್ ಅವರಾಗಲಿ ಇನ್ನೊಬ್ಬರಾಗಲಿ ಹಸ್ತಕ್ಷೇಪ ಮಾಡೋದಿಲ್ಲ. It's A constitution, ಸಂವಿಧಾನಬದ್ಧವಾಗಿರುವಂಥ ಹಣಕಾಸು ಆಯೋಗ, that will decide. ಅಲ್ಲಿ ಹೋಗಿ ಇವ್ರ ಅಪೀಲ್ ಹೇಳ್ಕೊಳ್ಳಿ, ಅದೇನು ಮಾಡಲ್ಲ. ರಾಜಕೀಯವಾಗಿ ಭಾಷಣ ಮಾಡೋದು ಒಂದೇ, ಇದು ರಾಜಕೀಯ ಭಾಷಣ ಬಿಟ್ಟು ಏನು ಅಭಿವೃದ್ಧಿ ಆಗಬೇಕು ಅದರ ಕಡೆ ಗಮನ ಕೊಡ್ಲಿ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳನ್ನ ಕೇಳ್ಕೊಳ್ತೇನೆ. ಇವತ್ತು ಏನು ಆಗ್ತಾ ಇದೆ ಬಹುಶಃ ಎಲ್ಲವನ್ನೂ ಹೇಳಿದ್ದಾರೆ, ಹೇಗಿದೆ ಪರಿಸ್ಥಿತಿ ಅಂತೇಳಿ. ನಾವು ಇದ್ದಾಗ ಇಲ್ಲಿ ಕೊಡಗು ಜಿಲ್ಲೆಗೆ ಒಂದು ವಿಶೇಷವಾದಂಥ ಇದನ್ನು ಮಾಡಿ ಕೊಡಗು ಪ್ಯಾಕೇಜ್. ಆ ಸಿದ್ದರಾಮಯ್ಯ ಹಿಂದೆ ಅಧಿಕಾರದಲ್ಲಿ ಇರುವಾಗಲೂ ಅದೊಂದೇನ ಈಗಲೂ ಇಲ್ಲ. ಕೊಡಗು ಪ್ಯಾಕೇಜ್ ಅಂದರೆ ರಸ್ತೆಗಳ ಅಭಿವೃದ್ಧಿಗೆ ಒಂದು ವಿಶೇಷ ಅನುದಾನ ಹಂಡ್ರೆಡ್ ಕ್ರೋರ್ಸ್ ಅಂತ ಕೊಡ್ತಿದ್ದೆವು ನಾವು. ಅದೇನು ಸುಮ್ಮನೆ ಕೊಟ್ಟಿಲ್ಲ. ಇವತ್ತು ನಂಜುಂಡಪ್ಪ ಆಯೋಗ ವರದಿ, ಹಿಂದುಳಿದ ಜಿಲ್ಲೆಗಳು, ಅತಿ ಹಿಂದುಳಿದ ಜಿಲ್ಲೆಗಳು ಅದೆಲ್ಲವನ್ನು ಗುರುತು ಮಾಡಿದ್ದಾರೆ. ಅದರಲ್ಲಿ ಕೊಡಗು ಜಿಲ್ಲೆಯನ್ನು ಮೆನ್ಷನ್ ಮಾಡಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ವಿಪರೀತ ಮಳೆಗಳು ಆಗುತ್ತಿರುವುದರಿಂದ ರಸ್ತೆಗಳು ತುಂಬ ಹಾಳಾಗ್ತವೆ. ಹಾಗಾಗಿ ಕೊಡಗು ಜಿಲ್ಲೆಗೆ ರಸ್ತೆಗಳಿಗೆ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ ನಂಜುಂಡಪ್ಪ ಆಯೋಗ ವರದಿಯಲ್ಲಿದೆ. ನಾನು ಶಾಸಕನಾಗಿದ್ದಾಗ ಮೊದಲ ಬಾರಿಗೆ ಈ ಪ್ರಶ್ನೆಯನ್ನು ಕೇಳಿದೆ, ಏನ್ ಮಾಡ್ತಾ ಇದ್ದೀರಿ, ಎಷ್ಟು ಕೊಟ್ಟಿದ್ದೀರಿ ಅಂತ. ಆಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ಅನುಷ್ಠಾನ ಮಾಡಿದ್ರು. ಸಿದ್ದರಾಮಯ್ಯ ಬಂದಾಗ ಅದು ಸ್ಟಾಪ್. ಇವ್ರು ಏನು ಕೇಳ್ತಾರೆ, ಕೊಡಗು ಪ್ಯಾಕೇಜ್ ಯಾಕೆ ಕೊಡಲಿಲ್ಲ? ಕೊಡೋ ಎರಡು ಎರಡು ಬಡ್ಜೆಟ್ ಆಯ್ತಲ್ಲ, ಕೊಡಲಿಲ್ಲ. ಆಮೇಲೆ ಇವತ್ತು ಕಾಡು ಪ್ರಾಣಿಗಳ ಅವಸ್ಥೆ ಹೇಗೆ ಅಂತ ನನಗೆ ಗೊತ್ತಿದೆ. ಹಾವಳಿ, ಮನುಷ್ಯರನ್ನ ಕೊಲ್ಲೋದು, ಬೆಳೆ ನಾಶ ಇದು. ನಾವು ಅಧಿಕಾರದಲ್ಲಿದ್ದಾಗ ಇವರು ಇವ್ರು ಬಿಟ್ಟು ಹೋದಾಗ ಒಬ್ಬ ಮನುಷ್ಯ ಸತ್ತೋದ್ರೆ ಎಷ್ಟು ಕೊಡ್ತಿದ್ರು? ಇಪ್ಪತ್ತೈದು ಸಾವಿರ. ನಾವು ಅದನ್ನು ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷಕ್ಕೆ ತಲುಪಿಸಿದ್ದೇವೆ. ನೀವ್ಯಾಕೆ ಜಾಸ್ತಿ ಮಾಡಬಾರ್ದು? ಒಬ್ಬ ಮನುಷ್ಯನ ಜೀವಕ್ಕೆ ಬೆಲೆಯನ್ನು ಕಟ್ಟಕ್ಕಾಗಲ್ಲ, ಆದರೂ ನಾವು ಕನಿಷ್ಠ ಅಂತ ಮಾಡಿದ್ವಿ. ನೀವು ಜಾಸ್ತಿ ಮಾಡಿದ್ದೀರಾ? ಆದರೆ ಎಲ್ಲ ಇಲ್ಲಿ ಯಾರೋ ಓಡ ಹೋಗೋದು, ಹದಿನೈದು ಲಕ್ಷ ಬಿಡುಗಡೆ. ಬಿಡುಗಡೆಗೆ ನೀವೇನು ಬಿಡುಗಡೆ ಮಾಡೋದಲ್ಲ, is already there. ನೀವ್ಯಾಕೆ ಜಾಸ್ತಿ ಮಾಡಲಿಲ್ಲ? ಜಾಸ್ತಿ ಮಾಡೋಕ್ಕೆ ಆಗಲ್ಲ. ಇನ್ನು ಬೆಳೆಗಳ ಪರಿಹಾರ ಬೆಳೆಗಳ ಪರಿಹಾರ ನೀವು ಫಾರೆಸ್ಟ್ ಆಫೀಸಲ್ಲಿ ಸುಮ್ಮನೆ ಕೇಳಿ ಎಷ್ಟು ಪೆಂಡಿಂಗ್ ಇದೆ ಅಂದ್ರೆ, ಏನು ನಮಗೆ ದುಡ್ಡಿಲ್ಲ, ರೈತರಿಗೆ ಕೊಡಕ್ಕಾಗ್ತಾ ಇಲ್ಲ. ನಾವು ಡಬಲ್ ಮಾಡಿದ್ದೆವು. ಅವ್ರದ್ದೆಲ್ಲ ಬೆಳೆ ಪರಿಹಾರ ಕೇಳ್ಬಿಟ್ರೆ ಅದು ಏನಕ್ಕೂ ಇಲ್ಲ, ಡಬಲ್ ಮಾಡ್ತು. ಯಾಕೆ ಮಾಡಲಿಲ್ಲ? ಮಾಡಬೇಕಲ್ಲ. ನಮ್ಮ ಕಾಲದಲ್ಲಿ ನಾವು ವರ್ಷ ಇಪ್ಪತ್ತ ಒಂದರಲ್ಲಿ ಕಾಣ್ತದೆ, ನಾಲ್ಕೈದು ವರ್ಷ ಆಯ್ತಲ್ಲ, ಜಾಸ್ತಿ ಮಾಡಬೇಕಲ್ಲ. ಮತ್ತೆ ನಮ್ಮ ಪ್ರಾಣಿ ಹಸುಗಳು, ದನ, ಎತ್ತು, ಇದು ಹಸುಗಳು ಏನಾದರೂ ಕಳ್ಕೊಂಡ್ರೆ ಐದು ಸಾವಿರ ರೂಪಾಯಿ ಕೊಡ್ತಿದ್ದಿಲ್ಲ. ನಾವು ಅದನ್ನ ಇದು ಮಾಡಿ ಇಪ್ಪತ್ತೈದು ತಗೊಂಡು ಈಗ ಒಂದು ಮಾಡಿದ್ದೇವೆ. ನಮ್ಮ ಸರ್ಕಾರ ಇದ್ದಾಗ ಮಿನಿಮಮ್ ಒಂದು ಹಸು ಹುಲಿ ಹಿಡಿದ್ರೆ twenty five up to forty five lakh ಇದು ತೌಸಂಡ್ ವರೆಗೆ ಕೊಡ್ತೇವೆ. ಇಪ್ಪತ್ತೈದು ಸಾವಿರ ಮಿನಿಮಮ್, ನಲವತ್ತೈದು ಕೊಡ್ತೀವಿ. ಇವರು ಎಷ್ಟು ಕೊಟ್ಟಿದ್ದಾರೆ ಅಂತ ಸ್ವಲ್ಪ ಉತ್ತರ ಈ ದಕ್ಷಿಣ ಕೊಡಗಿನಲ್ಲಿ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ನಿನ್ನೆ ಯಾರೋ ಪರಿಹಾರ ಬಂತಲ್ಲ, ನಾನು ಎಂತ ಮಾಡುವಂತ ನಾ ನಾನೇನು ಮಾಡೋಕ್ಕಾಗುತ್ತೆ? ನೀವು ಕೋರ್ಟ್ಗೆ ಹಾಕಿ ಅಂತ ಬೇಕಾದ್ರೆ. ಈ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ, ಅದರ ಬಗ್ಗೆ ಏನು ಮಾತಾಡೋದಿಲ್ಲ. ಆ ಒಂದು ರೀತಿ ಅಜಾಗರೂಕತೆಯನ್ನು ತಂದು ಕಾನೂನು ಸುವ್ಯವಸ್ಥೆ ಏನಿದೆ ಅನ್ನುವಂಥದ್ದು ಬಹುಶಃ ನಾಗರಿಕ ಸಮಾಜ ಇವತ್ತು ತಲೆ ತಗ್ಗಿಸುವಂತ ಪರಿಸ್ಥಿತಿ. ನಿನ್ನೆ ಮಂಡ್ಯದಲ್ಲಿ ನಡೆದಂಥ ಘಟನೆ, ಉತ್ತರ ಭಾರತದಲ್ಲಿ ಆದ್ರೆ ಇಲ್ಲಿ ಏನ್ ಮಾತಾಡ್ತಾರೆ, ಬಹಳ ಮಾತಾಡ್ತಾರೆ. ಆದ್ರೆ ಮಂಡ್ಯದಲ್ಲಿ ಆಗಿದೆಯಲ್ಲ, ಯಾಕೆ ಎಂಟು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ ಮಾಡ್ತಲ್ಲ, ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಗೃಹ ಮಂತ್ರಿಗಳು ಇದ್ದಾರೆ, ಅವರಿಗೆ ಗೊತ್ತೇ ಇರೋದಿಲ್ಲ. ವ್ಯಕ್ತಿಗತವಾಗಿ ತುಂಬಾ ಒಳ್ಳೆಯ ಮನುಷ್ಯ. ನಾನು ವೈಯಕ್ತಿಕವಾಗಿ ಹತ್ರದಿಂದಲೇ is a good man, good for nothing ಅಂತ ಆಗಿದೆ. ಒಳ್ಳೆಯದು, ಯಾವುದಕ್ಕೂ ಉಪಯೋಗ ಇಲ್ಲ. ಬಹುಶಃ ಎರಡು ಮೂರು ಪ್ರಕರಣಗಳಾದಾಗ ಹೇಳೋದು ಅವ್ರು ಹೇಳಿದಾರಲ್ಲ, ಇದು ಎಲ್ಲ ನಮ್ಮ ಗಮನಕ್ಕೆ ಮೊದಲೇ ಬಂದಿದ್ರೆ ಪ್ರಿವೆಂಟ್ ಮಾಡ್ತಿದ್ರು. ಕಳ್ಳ ಮನೆಗೆ ನುಗ್ಗುವಾಗ ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡಿ, ಇವತ್ತು ಇಂಥವ್ರ ಮನೆ ನುಗ್ತಾ ಇದ್ದೀನಿ, ನನ್ನ ತಡೀರಿ, ತಾಕತ್ತಿದ್ರೆ ತಡೀರಿ ಅಂತ ಬಹುಶಃ ಹೇಳಬೇಕು ಅಂತ ಕಾರಣ. ಈ ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿದೆ. ಆ, ಪಾಪ ಹೋಮ್ ಮಿನಿಸ್ಟ್ರು ಅವ್ರಿಗೆ ಏನು ಗೊತ್ತೇ ಇರೋದಿಲ್ಲ. ಅದಕ್ಕೆ ಮುಂದೆ ಮುಖ್ಯಮಂತ್ರಿಗಳು ಎಲ್ಲ ಹೇಳಾಗಿರ್ತದೆ. ಇವ್ರು ಮತ್ತೆ ಅದಕ್ಕೆ ಏನೋ ಸಬ ಹೇಳುವಂಥದ್ದು ಎಲ್ಲಿದೆ? ಇಂಡಿಪೆಂಡೆನ್ಸ್ ಇಲ್ಲವೇ ಇಲ್ಲ. ಈ ರೀತಿಯ ಆಡಳಿತ. ಒಬ್ಬರು ಉಪಮುಖ್ಯಮಂತ್ರಿ ಅಂತ ಇದ್ದಾರೆ, ಸಂವಿಧಾನಿಕವಾಗಿ ಆ ಹುದ್ದೆ ಅಲ್ಲ, ಅದೇನೇ ಇರಲಿ, ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿದ್ವೆ. ಅವರು ಅವರಿಷ್ಟಕ್ಕೆ ಹೇಳ್ತಾರೆ, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಇಷ್ಟಕ್ಕೆ ಹೇಳಿಕೆಯನ್ನು ಕೊಡ್ತಾರೆ.